ಕೆಲಸ ಮಾಡಿದ್ರಲ್ಲಿ ಸಂಸದರಲ್ಲೇ ನಂಬರ್ 1 MP ಅಂತ ತಗೊಂಡಿರೋ ನಮ್ಮ DK Suresh ಅವರು.
ಅಚ್ಚ ದಿನ ಹೈ, ಅಚ್ಚ ದಿನ, ಅಚ್ಚ ದಿನ ಬಂದವ ಲೊಚ್ಚ ದಿನ ಬಂದವ ಗೊತ್ತಿಲ್ಲ ಸರ್. ಈ ಹುತ್ತ ಸೇರ್ಕತ್ತ ನೋಡಿ, ಹಾವು ಹುತ್ತ ಕಟ್ಕೊಟ್ರೆ ಹಾವು ಬಂದು ಸೇರ್ಕೊಂಡಾಗೆ ಮೋದಿ ಬಂದು ಸೇರ್ಕೊಂಡವ್ರಿಗೆ ಆಟ ಆಡ್ತಾವ್ರ ಅಷ್ಟೇ ಸರ್.
Kanakapura ದಲ್ಲಿ ರಾಜಕೀಯ ಅಂದ್ರೆ ಸ್ವಾಮಿ DK Suresh ಅವರೇ ಗೆಲ್ಲೋದಿಲ್ಲ. ಯಾಕೆಂದ್ರೆ 3 ಸರಿ ಸತತವಾಗಿ 3 ಸರಿ ಗೆದ್ದಿದ್ರಿಂದ ಬಹಿರಂಗ ಎಲೆಕ್ಷನಲ್ಲಿ ಫಸ್ಟ್ ಗೆದ್ದಿತ್ತು, ಅದನ್ನು ಅವ್ರ ಮೇಲೆ ಗೆದ್ದಿತ್ತು. ಎರಡನೇ ಬಾರಿನೂ ಅಶ್ವಥ್ ನಾರಾಯಣ ಮೇಲೆ ಗೆದ್ದಿತ್ತು, ಮೂರನೇ ಬಾರಿನೂ ಅವ್ರು ಅಳಿಯರ್ನೇ ತಂದು ಹಾಕೋರೆ. ಗೆಲ್ಲೋದ್ರಲ್ಲಿ ನಮ್ಗೇನು ಎರಡು ಸಂದೇಶ ಇಲ್ಲ. ಯಾಕೆಂದ್ರೆ Kanakapura ತಾಲೂಕು ಒಂದನೇ ಅಲ್ಲ, ಅವರು 8 ಕ್ಷೇತ್ರನೂ ಅಭಿವೃದ್ಧಿ ಮಾರ್ಗದಲ್ಲಿ ಒಂದು ಉನ್ನತ ಸ್ಥಾನದಲ್ಲಿ ತಗೋದ್ರಲ್ಲಿ 31 28 ಕ್ಷೇತ್ರದಲ್ಲಿ ನಂಬರ್ 1 MP ಕೆಲಸ ಮಾಡಿದ್ರಲ್ಲಿ ಸಂಸದರಲ್ಲೇ ನಂಬರ್ 1 MP ಅಂತ ತಗೊಂಡಿರೋ ನಮ್ಮ DK Suresh ಅವರು. ಯಾಕೆಂದ್ರೆ ಇಲ್ಲಿ ಬಡಬಗ್ಗರುಗಳಿಗೆ ಮನೆ ಕಟ್ಸ್ಕೊಟ್ಟವ್ರೆ, ಮೋರಿ ಕೆಲಸ, ಸಾಲದಕ್ಕೆ ಸೈಟು, ಅವ್ರದ್ದು ಏನೇ ಕೆಲಸ ಇದ್ರು ಅರ್ಧ ರಾತ್ರಿಯಲ್ಲಿ ಹೋಗಿ ಅವ್ರ ಕೆಲಸನ ಖುದ್ದಾಗಿ ಅವರೇ ನಿಂತು ಭೇಟಿ ಮಾಡ್ತಾರೆ. ನಮ್ಮ ಲೀಡ್ರುಗಳು ಬರಲಿ ಅಂತ ಅವ್ರೇನು ಕಾಯಲ್ರು ಬೇರೆಯವ್ರ ಥರ ಖುದ್ದಾಗಿ ಅವರೇ ನಿಂತ್ಕೊಂಡು ಕೆಲಸ ಮಾಡ್ತಾರೆ. ತಡಪ್ಪ ಬೇರೆ ಅವರೆಲ್ಲ ಆ ಲೀಡ್ರ್ ಬರ್ಬೇಕು ಈ ಲೀಡ್ರ್ ಬರ್ಬೇಕಂತ ನಮ್ಮ MP ಅವ್ರು ಆ ರೀತಿ ಇಲ್ಲ. ಹಂಗಾಗಿ ನಾವು ಹೆಚ್ಚು ಬಹುಮತದಿಂದ ಅವ್ರನ್ನ ಗೆಲ್ಲಿಸಿ ಸಂಸದ್ಗೆ ಇನ್ನೊಂದ್ಸರಿ ಕಳಿಸ್ಬೇಕು ಅಂತ ಶ್ರಮಪಟ್ಟು ಕೆಲಸ ಮಾಡ್ತಾ ಇದ್ದೀವಿ.
ಎಸ್ ಸರ್, ಈಗ ನೋಡೋದಾದ್ರೆ ಗ್ಯಾರಂಟಿ ಯೋಜನೆಗಳು ಬಂದಿವೆ, ಎಷ್ಟು ಮಟ್ಟಿಗೆ ಕೆಲಸ ಮಾಡ್ತಾವೆ, ಏನು ಕತೆ? ಈ ಸಲ ಎಲೆಕ್ಷನಲ್ಲಿ ಅದು ವರ್ಕ್ ಆಗುತ್ತಾ ಅಂತ?
ಹೌದು ಸರ್, ಯಾಕೆಂದರೆ ಖಂಡಿತ ವರ್ಕ್ ಆಗುತ್ತೆ. ಯಾಕೆಂದರೆ ಹೆಣ್ಮಕ್ಳುಗಳಿಗೆ 2000 ಕೊಡ್ತಾ ಇರೋದ್ರಿಂದ ಕರೆಂಟ್ ಬಿಲ್ಲು ಅದೊಂದು 5 kg central government ಅಕ್ಕಿ ಕೊಡ್ತಾ 5 kg ಇಲ್ಲಿ ಕೊಡ್ತಾ ಇರೋದ್ರಿಂದ ಅದು ಖಂಡಿತ ತುಂಬ ವರ್ಕ್ ಆಗುತ್ತೆ. ನಾವು ಹೋದ ಸರಿಗಿನ್ನ ಹೆಚ್ಚಿನ ರೀತಿಲಿ ಗೆಲ್ಲೋದ್ರಲ್ಲಿ ಎರಡು ಮಾತಿಲ್ಲ. ಈಗ ಬಸ್ಸು, ಈಗ ಹೆಣ್ಮಕ್ಳುಗಳಿಗೆ ಅಲ್ಲಿ ಪ್ರತಿಯೊಂದಕ್ಕೆ ಎಲ್ಲಾರು ಹೋಗ್ಬೇಕಾದ್ರೆ ಯಜಮಾನರನ್ನ ಕಾಯ್ಬೇಕಾಯ್ತು, ಬಸ್ಗೆ ಹೋಗ್ಬೇಕಲ್ಲಿ ಅಪ್ಪನ ಮನೆಗೆ ಹೋಗೋದು. ಈಗ ಏನಿಲ್ಲ, ಬತ್ತಿನ ಕಡೆ ನಾವು ಅಪ್ಪನ ಮನೆಗೆ ಹೋಗಿದ್ದೆ ಅಂತ ಹೋಗಿ ಬರ್ತಾವ್ರೆ. ಹಂಗಾಗಿ ಅನುಕೂಲ ಪ್ರತಿಯೊಂದರಲ್ಲೂ ಅನುಕೂಲ ಆಗಿದೆ. ಸಾಲದಕ್ಕೆ ನಮ್ಮ DK Suresh ಅವರು ಅಷ್ಟೇ, DK Shivakumar ಅವರು ಅಷ್ಟೇ, MLC ಅವರು ಅಷ್ಟೇ, ಈ Kanakapura ತಾಲೂಕಲ್ಲಿ ಶ್ರಮಪಟ್ಟು ನಮ್ಮದೇ ಕೆಲಸ, ನಮ್ಮೇ ವರ್ಗಗಳಲ್ಲಿ ಅಂತ ಯಾವುದೇ ವರ್ಗ ಜನಾಂಗದನ ಇದು ಭೇದ ಭಾವನೆ ಇಲ್ಲದೆ ಒಂದು ಉನ್ನತ ಸ್ಥಾನದಲ್ಲಿ ತಗೋದ್ರಲ್ಲಿ ಎರಡೊಂದು ಮಾತಿಲ್ಲ.
ಎಸ್ ಸರ್, ಈಗ 10 ವರ್ಷ ಮೋದಿ ಆಡಳಿತ ನೋಡಿದ್ರಿ, ಏನು ಹೇಳಿದ್ರು ಏನು ಮಾಡಿದ್ರು ಸರ್?
ಅವ್ರು ಹೇಳಿದ್ರು ಸರ್ 15 ಲಕ್ಷ ಹಾಕ್ತೀವಂದ್ರು, ಹಾಕಿಲ್ಲ. ಒಂದು ನಿರುದ್ಯೋಗಿಗಳಿಗೆ ಕೆಲಸ ಕೊಡ್ತೀನಿ ಅಂದ್ರು, ಕೊಟ್ಟಿಲ್ಲ. ಈಗ ನಾವು ಬೇರೆ ಚರ್ಚೆ ಮಾಡೋದಕ್ಕಿಂತ ನಮ್ಮ ಅಭಿವೃದ್ಧಿನ ಚರ್ಚೆ ಮಾಡಿ ನಮ್ಮ ಕಾಂಗ್ರೆಸ್ ಸರ್ಕಾರ ಬಂದರೆ ಅದಕ್ಕೆ ಏನು ಉತ್ತರ ಕೊಡಬೇಕು ದೊಡ್ಡವರೇ ಕೊಡ್ತಾರೆ.
ಯಾಕೆ ಮಂಜುನಾಥ್ ಬೇಡ ಅಂತಿದ್ರಿ ಇಲ್ಲಿ ಅಂತ?
ಯಾರು ಬೇಡ ಅಂತ ಯಾರು ಹೇಳ್ತಿಲ್ಲ, ಯಾರು ರಾಜಕೀಯದ
ಸಜ್ಜನ ಡಾಕ್ಟ್ರು ಅಂತಾರೆ, ಇನ್ನು ಮತ್ತೆ ಒಳ್ಳೆ ನಾಯಕ ಅಂತಾರೆ, ಆಗ್ತಾರೆ ಅಂತಾರೆ, ಏನಂತಾರೆ?
ಇಲ್ಲ ಇಲ್ಲ, ಅವ್ರು ಹೇಳ್ತಾ ಇರೋದು ಏನಂತ ಡಾಕ್ಟ್ರಿಗೆ ಅನುಭವ ಇಲ್ಲ ಅಂತ ಕೆಲವ್ರಿಗೆ ಹೇಳ್ತಾರಲ್ವಾ. ನಾವು ಡಾಕ್ಟ್ರ್ ಬಗ್ಗೆ ನಾವು ಮಾತಾಡುವಂತ, ನಾವು ಮಾತಾಡ್ಬೇಕಾದ್ರೆ ನಮ್ಮ DK Suresh ಅವ್ರ ಬಗ್ಗೆ, ಅವ್ರ ಕೆಲಸದ ಬಗ್ಗೆ, ಅವರು ಎಲ್ಲರೂ ಒಗ್ಗೂಟಿಗೆ ತಗೋಗ್ತಾರೆ ಅನ್ನೋ ಒಂದು ಇದ್ರ ಬಗ್ಗೆ ನಾವು ಅವ್ರ ಬಗ್ಗೆ ಮಾತಾಡ್ತೀವಿ.
ಅಂತೀರಿ.
ಹೌದು.
ಹೆಂಗಿತ್ತು?
ಸರ್, ಆಗ ಇಂದಿರಾ ಗಾಂಧಿ ಬರ್ತಾರೆ ಅಂದ್ರೆ ನಮ್ಮ Kanakapura ಬಂದಾಗ 3 ಗಂಟೆ ರಾತ್ರಿ ಆದರೂ ಸಾವಿರಾರು ಜನ ಕಾಯ್ಕೊಂಡು ನಿಂತಿದ್ರು. ಯಾಕೆ ಕಾಂಗ್ರೆಸ್ ವರ್ಸಸ್ ಹಂಗಿತ್ತು. ಈಗ ಇವರೆಲ್ಲ ಡಮ್ಮಿ ಇದು ಇದು ಮಾಡ್ಕೊಂಡು ಬ್ಲ್ಯಾಕ್ ಮೇಲ್ ಮಾಡ್ಕೊಂಡು ಬ್ಲ್ಯಾಕ್ ಮೇಲ್ ಮಾಡಿ ಹಾವು ಬಿಡ್ತೀನಿ ಹಾವು ಬಿಡ್ತೀನಿ ಬಿಟ್ಟು ತೋರಿಸಿ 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 ಡ್ರಾಮಾ ಮಾಡ್ತಾವ್ರೆ BJP. ಈಗ ಇವರು ಮಾನ್ಯ ಪ್ರಧಾನಮಂತ್ರಿಯವರು 15 ಲಕ್ಷ ಕೊಟ್ಬಿಡ್ತೀನಿ ಒಬ್ಬೊಬ್ಬರಿಗೆ, 15 ನಿಮ್ಮ ಖಾತೆ ಕೊಡ್ತೀನಿ ಅಂದರು, ಎಲ್ಲರಿಗೂ ನೌಕರಿ ಕೊಡ್ತೀನಿ ಅಂದರು. ಅವ್ನು ಯೋಗ್ತಿಗೆ ಒಂದು ಕೆಲಸ ಕೊಡಲಿಲ್ಲ, 15 ಲಕ್ಷನ ಅದು 15 ರೂಪಾಯಿ ಕೊಡಲಿಲ್ಲ. ದಿನಾರ ಅಮ್ಕ ಆದ್ಮೇಲೆ ಮಂದ ಹಚ್ಚ ಹಚ್ಚ ದಿನ ಹಚ್ಚ ದಿನ ಹಚ್ಚ ದಿನ ಬಂದವ ಲೊಚ್ಚ ದಿನ ಬಂದವ ಗೊತ್ತಿಲ್ಲ ಸರ್. ಈಗ ಹೇಳ್ಕೊಂಡು ಹಿಂಗೆ ಮಾಡ್ತಾ ಇದ್ದಾರೆ. ಯಾಕೆ ಹಿಂಗೆ ಮಾಡಬೇಕು? ಇಲ್ಲಿ ನಿಂತಿರೋ MPಗಳೆಲ್ಲ ನಾನು ಒಳ್ಳೆ ಕೆಲಸ ಮಾಡಿದ್ದೀನಿ, ನನ್ನ ಬಗ್ಗೆ ನೀವು ಮಾಡಿರೋದಕ್ಕೆ ನಾನು ಓಟ್ ಹಾಕಿ ಅಂತ ಯಾವನ್ ಕೇಳ್ಕೊಳ್ಳಿ ಹೋಗ್ತೀನಿ ಇಲ್ಲ ಅವ್ರಿಗೆ. ಮಾತೆತ್ತು ಮೋದಿ ಮಾಡವ್ರೆ ಮೋದಿ ಮಾಡವ್ರೆ ಅಂತಾರೆ. ಮೋದಿ ಮಾಡವ್ರೆ, ಮೋದಿ ಮಾಡಿದ್ದಾರೆ, ಅವ್ರ ಕೆಲಸ ಅವ್ರು ಮಾಡೋ. ಉತ್ತರ ಪ್ರದೇಶ ಬೇಜಾನ್ ಮಾಡವ್ರೆ. ಅದೇ DK Suresh ಅವರು ನಮ್ಗೆ ಆಯ್ತಾರು ಅನ್ಯಾಯ ಕೇಳೋದಕ್ಕೆ ಇವನ್ ದೇಶ ವಿಭಜನೆ ಮಾಡ್ತಾರೆ ಅಂತ ಅವ್ರ ಮೇಲೆ ಕೆಟ್ಟ ಹೆಸರು ಉಳಿಸ್ಬಿಟ್ರು. ಅವ್ರೇನು ಇವಾಗ ನಮ್ಮ ಪಾಕಿಸ್ತಾನದಾಗೆ ಬೇರೆ ಕಡೆ ಮಾಡ್ಕೊಡ್ತೀನಿ ಅಂತಂದ್ರೆ ನಮ್ಗೆ ಕೊಡ್ತಾರೋ ಸ್ಟಾಕ್ಸಲ್ಲಿ ನಮ್ಗೆ ಕೊಡಿ, ನೀವು ಅಷ್ಟು ತಿಂತಾ ಇದ್ರೆ ನಮ್ಗೆ ಯಾಕೆ 3% ಕೊಡ್ತಾ ಇದ್ದೀರಿ ಏನು ಅವ್ರು ಕೇಳಿದ್ರು. ಇದ್ದವ್ರು 28 ಜನ BJP MLA MPಗಳಿದ್ರಲ್ಲ, ಅವ್ರಿಗೆ ಗಂಡಸ್ತಾನೆ ಇರಲಿಲ್ವಾ ಕೇಳಿಕೆ? ಇವರೊಬ್ಬರೇ ಗಂಡಸಿದ್ದರು. ದಯವಿಟ್ಟು ನಮ್ಮ DK Suresh ಅವ್ರಿಗೆ ಕಾಂಗ್ರೆಸ್ ಪಕ್ಷದಿಂದ ಜಯಗಳಿಸ್ತಾರೆ, ಅವರು ಹೆಚ್ಚಿನ ಸಂಖ್ಯೆಯಲ್ಲಿ ಮತ ಹಾಕಬೇಕು ಅಂತ ಸಾರ್ವಜನಿಕರಲ್ಲಿ ಎಲ್ಲರೂ ವಿನಂತಿಸ್ಕೊಳ್ತಾರೆ ಸರ್.
ಈಗ ಇನ್ನೊಂದು ಪ್ರಶ್ನೆ ಸರ್, ಮುಖ್ಯವಾಗಿ 70 ವರ್ಷದಿಂದ ಕಾಂಗ್ರೆಸ್ ಗೌರ್ಮೆಂಟ್ ಏನು ಮಾಡಿಲ್ಲ ಅಂತ ಹೇಳ್ತಾವ್ರೆ BJP ಅವರು, JDS ಅವರು. ಏನು ಮಾಡಿಲ್ಲ 70 ವರ್ಷದಿಂದ ಅಂತ.
ಸರ್, 70 ವರ್ಷದಂದ್ರೆ ನಮ್ಮ ತಾತ ಮುತ್ತಾತನ ಚಡ್ಡಿ ಹಾಕೊಂಡಿದ್ರು, ಈಗೆಲ್ಲ ಪ್ಯಾಂಟ್ ಹಾಕೊಂಡು ಲುಂಗಿ ಹಾಕೊಂಡು ಇದು ಹಾಕೊಂಡು ಬಂದ್ಬಿಟ್ಟವ್ರೆ. ಫಸ್ಟು ಸ್ವತಂತ್ರ ಬಂದಾಗ ಆಗಿನ ಪರಿಸ್ಥಿತಿ ಹೆಂಗಿತ್ತು, ಪರರ ಒಬ್ರು ಇದು ದಾಸತ್ವದಿಂದ ಕಳ್ಕೊಬೇಕಾದ್ರೆ ಜನ ಎತ್ತಬೇಕಾದ್ರೆ ಅವ್ರ ಕಷ್ಟ ಸುಖ ಗೊತ್ತಿರ್ತದೆ. ಇವ್ರಿಗೆಲ್ಲ ಹಾಸಿಗೆ ಎಲ್ಲ ಮಂಚ ಎಲ್ಲ ಕೊಟ್ಬಿಟ್ಟಾದ್ಮೇಲೆ ಮನೆ ಕಂಡು ಇವ್ರು ಆಡ್ತಾ ಆಡ್ತಾವ್ರೆ. ಇವರು 70 ವರ್ಷ BJPಯವರು ಆಟ ಆಡ್ತಾವ್ರೆ.
BJP
70 ವರ್ಷದಿಂದ ಜನ ಹೆಂಗಿದ್ರು?
ಕಾಂಗ್ರೆಸ್ ಕಟ್ಟಿದ ಮನೆಗೆ ಬಂದು BJP ಅವರು.
ಅನಾಗರಿಕರು, ಅನಾಗರಿಕತರೇ ಇದ್ದರು. ಆಗ ಅವ್ರು ಮುಂದೆ ತರ್ಬೇಕಾದ್ರೆ ಕಾಂಗ್ರೆಸ್ ಶ್ರಮ ಪಟ್ಟಿರುವಷ್ಟು ಈಗ BJPಯವ್ರು ಏನು ಮಾಡಲ್ಲ. ಈ ಹುತ್ತ ಸೇರ್ಕತ್ತ ನೋಡ, ಹಾವು ಹುತ್ತ ಕಟ್ಕೊಟ್ರೆ ಹಾವು ಬಂದು ಸೇರ್ಕೊಂಡಾಗೆ ಮೋದಿ ಬಂದು ಸೇರ್ಕೊಂಡವ್ರಿಗೆ ಆಟ ಆಡ್ತಾವ್ರೆ ಅಷ್ಟೇ ಸರ್, ಅಷ್ಟೇ.
ಆಟ ಆಡ್ತಾವ್ರೆ. ಈಗ 70 ವರ್ಷದಿಂದ ಮಾಡಿರೋಂತಹ ಸೌಕರ್ಯನ ಅವ್ರು ಬಳಸ್ಕೊತಾವ್ರೆ ಅಂತ.
ಹೌದು.